ನಮಸ್ಕಾರ ಎಲ್ರಿಗೂ. ವಿಡಿಯೋದಲ್ಲಿ Mutation ವರ್ಗಾಂತರ ಸಾರ ಅಂದ್ರೆ ಯಾರಿಂದ ಯಾರಿಗೆ ಯಾವಾಗ ಯಾರು ಡಿಜಿಟಲ್ ಸೈನ್ ಮಾಡಿದ್ದಾರೆ ಅಂತ ಅನ್ನೋದು ಡಿಜಿಟಲ್ ಏನು Mutation ವರ್ಗಾಂತರ ಸಾರ ಅಂತೀವಿ. ನೋಡಿ, ಯಾವ ಜಿಲ್ಲೆ ಅಂತ ತಗೋಬೇಕು. ಇದು ಗ್ರಾಮದಲ್ಲಿ ಮಾತ್ರ ಸಾಧ್ಯ ಇದೆ. ಈಗ Mutation ಹೋಬಳಿ ಮತ್ತೆ ಯಾವ ಗ್ರಾಮ ಮತ್ತೆ ಸರ್ವೆ ನಂಬರ್ ವಿವರಗಳನ್ನು ಪಡೆಯಿರಿ ಅಂತ ಕೊಡಬೇಕು. ನೋಡಿ, ಇಲ್ಲಿ ಕ್ಲಿಯರ್ ಆಗಿದೆ, ಯಾವ ವರ್ಷ ಪೋಡಿ ವಿಭಜನೆ ಯಾವಾಗಾಗಿದೆ ಎಲ್ಲ ಕ್ಲಿಯರ್ ಆಗಿ ಬರುತ್ತೆ. ನೋಡಿ, ಯಾವುದು ಬೇಕು ಸರ್ವೆ ನಂಬರ್ ಇಸ್ಸ ನಿಮ್ಗೆ ಯಾವ್ದು ಬೇಕು ಕರೆಕ್ಟಾಗಿ ತಗೊಂಡು ತಗೊಂಡು ಅದ್ರ ಮೇಲೆ ರೆಡ್ ಮಾರ್ಕ್ ಇಲ್ಲಿ ಯಾರೋ ಮಾರ್ಕ್ ತೋರಿಸಿದ್ದಾರೆ ಮುಂದಕ್ಕೆ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕಿದ ಮೇಲೆ ಸರ್ವೆ ನಂಬರು, ವಹಿವಾಟಿನ ವರ್ಷ, ಎಮ್ ಆರ್ ನಂಬರು, Mutation ಪೋಡಿ ಸ್ವಾಧೀನತೆ ರೀತಿ ವಿಭಜನೆ ಅಂತ ಇದೆ, ಸಪ್ರೇಟ್ ಆಗಿದೆ. ಅದನ್ನು ತಗೊಂಡು ಈ ಥರ ಪೇಮೆಂಟಿಗೆ ಹೋಗುತ್ತೆ. ಪೇಮೆಂಟಿಗೆ ಹೋದ್ಮೇಲೆ ಪೇಮೆಂಟ್ ಮಾಡಬೇಕು, ಮ್ಯುಟೇಷನ್ಗೆ ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಮಾಡಿದ್ಮೇಲೆ P D F file download ಆಗುತ್ತೆ. ನೋಡಿ, ಡೌನ್ಲೋಡ್ ಆಯಿತು. ಇಲ್ಲಿ ನೋಡಿ, ಒಂದು ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಏನು ಕೇಳುತ್ತೆ ಅಂದ್ರೆ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಯಾವ್ದು ಹಾಕ್ಬೇಕು ಅನ್ನೋದು ಸಡನ್ ಆಗಿ ಗೊತ್ತಾಗಲ್ಲ. ಫಸ್ಟ್ ಟೈಮ್ ಯಾರಾದ್ರೂ ತೆಗಿತಾ ಇದ್ರೆ Mutation ಗೊತ್ತಾಗಲ್ಲ. ಅವಾಗ ಏನ್ ಮಾಡ್ಬೇಕಂದ್ರೆ ನೋಡಿ, ಈ ಪಿ ಡಿ ಎಫ್ ಫೈಲ್ ಏನು ಡೌನ್ಲೋಡ್ ಆಗಿರುತ್ತೆ ಹಿಂದೆ ನೋಡಿ, ಇದು ಪಾಸ್ವರ್ಡ್ ಕೇಳ್ತಾ ಇದೆ. ಎಲ್ಲಿಂದ ಹಾಕೋದು ಪಾಸ್ವರ್ಡ್ ಅಂತ ಗೊತ್ತಾಗದೇ ಇದ್ದವರು ಹಿಂದ್ಗಡೆ first P D F file ಏನು ಇರುತ್ತೆ, ಪೇಮೆಂಟ್ ಸಕ್ಸಸ್ ಆದ್ಮೇಲೆ ಪಿ ಡಿ ಎಫ್ ಫೈಲ್ ಆಗುತ್ತೆ, ಅಲ್ಲಿ ಇರುತ್ತೆ ಇದು. ನೋಡಿ, ಸಿಂಪಲ್ ಆಗಿದೆ. ಇಲ್ಲಿ ನೋಡಿ, ಪೇಮೆಂಟ್ ಸಕ್ಸಸ್ ಅಂತ ಬಂದಿದೆ. ಇದು ಫೈಲ್ ಏನು ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿದೆ. ಇಲ್ಲಿ ಏನಿದೆ, ಪಿ ಡಿ ಎಫ್ ಪಾಸ್ವರ್ಡ್ ಅಂತ ಇದೆ. ಪಿ ಡಿ ಎಫ್ ಪಾಸ್ವರ್ಡ್ನ ಕಾಪಿ ಅಂಡ್ ಪೇಸ್ಟ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಿ. ಕಾಪಿ ಅಂಡ್ ಪೇಸ್ಟ್ ಮಾಡ್ಕೊಂಡು ಸಬ್ಮಿಟ್ ಅಂತ ಕೊಟ್ರೆ ನೋಡಿ, Mutation ರಿಜಿಸ್ಟರ್ ಪ್ರತಿ ಅಂತ ಬರುತ್ತೆ. ನೋಡಿ, ಇಲ್ಲಿ ಇದು ವಿಭಜನೆ ಆಗೋ ಟೈಮಲ್ಲಿ ಯಾರು ಡಿಜಿಟಲಿ ಸೈನ್ ಮಾಡಿರ್ತಾರೆ ಏನು ಎಲ್ಲ ಡೀಟೇಲ್ಸ್ ಇರುತ್ತೆ, ಯಾವ ವರ್ಷ ಯಾವ ಇದರಲ್ಲಿ ಆಗಿದೆ ಎಲ್ಲ ಕ್ಲೀನ್ ಆಗಿ ಇಲ್ಲಿ ಗೊತ್ತಾಗುತ್ತೆ. Mutation ಯಾವ ದಿನಾಂಕ ಯಾವ ಡೇಟಲ್ಲಿ ಇದು ಏನು ಸೈನ್ ಮಾಡಿದ್ದಾರೆ ಅಂತ ಅನ್ನೋದು ಕೂಡ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇದು ವರ್ಗಾಂತರ ಸಾರ ಅಂತ ಏನಂತೀವಿ Mutation. ಇದು ಯಾವ ತರ ತೆಗೆಯೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸಿಂಪಲ್ ಆಗಿದೆ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಅದು ಆದಷ್ಟು ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Thanks for watching. ನೋಡಿ, Mutation ಪಾಸ್ವರ್ಡ್ ಬಗ್ಗೆ ನೆನಪಿರಲಿ, ಅದು ಕಾಪಿ ಆ್ಯಂಡ್ ಪೇಸ್ಟ್ ಮಾಡಿಕೊಂಡು ಅದು ಓಪನ್ ಮಾಡೋದು ಚಲೋ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Thank you so much.